ಆತ್ಮೀಯ ವೀಕ್ಷಕರೇ, ನನ್ನ ವಿಡಿಯೋಗೆ ಹೃದಯಪೂರ್ವಕವಾದ ಸ್ವಾಗತ. ವಿಷಯ ಏನಪ್ಪಾ ಅಂತ ಅಂದ್ರೆ, ಈಗಾಗಲೇ ನೀವು ತಮ್ಮೆಲ್ಲ ನೋಡ್ಕೊಂಡು ಬಂದಿದ್ದೀರ ಸಬ್ಸ್ಕ್ರೈಬರ್ನ ಐಡ್ ಮಾಡೋದು ಹೇಗೆ. ನೋಡಿ, ಸಬ್ಸ್ಕ್ರೈಬರ್ನ ಐಡ್ ಮಾಡೋದು ಅತ್ಯಂತ ಸುಲಭವಾದ ವಿಚಾರ. ಅದು ಹೇಗೆ ಅನ್ನೋದನ್ನ ಸ್ಕ್ರೀನ್ ರೆಕಾರ್ಡಲ್ಲಿ ತೋರಿಸ್ತೀನಿ. ಇಲ್ಲ ನೀವು ಸಬ್ಸ್ಕ್ರೈಬರ್ನ ಐಡ್ ಮಾಡ್ಕೋಬೋದು ಅನ್ನೋದು ಎಲ್ಲ ವಿಡಿಯೋಗಳನ್ನು ನೋಡಿ ನೀವು ಬಂದಿದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕಿಂತ ಮುಂಚೆ ಸಬ್ಸ್ಕ್ರೈಬರ್ನ ಐಡ್ ಮಾಡೋ ಆಪ್ಷನ್ ಇತ್ತು. ಆದರೆ ಈಗ ಎರಡು ಸಾವಿರದ ಇಪ್ಪತ್ತ್ಮೂರರ ನಂತರ youtube ಚಾನಲ್ಲೇ, youtube ಏನು youtube ಕಂಪನಿ ಏನಿದೆಯಲ್ಲ, ಇದೇ ಸಬ್ಸ್ಕ್ರೈಬರ್ನ ಐಡ್ ಮಾಡುವಂಥ ಆಪ್ಷನ್ನ ತೆಗೆದುಹಾಕಿದೆ. ಇದಾಗಿಯೂ ನೀವು ಸಬ್ಸ್ಕ್ರೈಬರ್ನ ಐಡ್ ಮಾಡ್ತೀವಿ ಅಂದರೆ ಬಟ್ ಉಪಯೋಗ ಇಲ್ಲ. ಯಾಕಂದರೆ ನೀವು ಸಬ್ಸ್ಕ್ರೈಬರ್ನ ಐಡ್ ಮಾಡ್ಬೇಕಂತ ಹೋಗಿ ಐಡ್ ಮಾಡಿದ್ರೆ ನೋ ಸಬ್ಸ್ಕ್ರೈಬರ್ ಅಂತ ತೋರಿಸುತ್ತೆ. ಇದು ನಿಮ್ಮ ಸ ಎಷ್ಟು ಇದಾರಲ್ಲ ಅಷ್ಟು ಸಬ್ಸ್ಕ್ರೈಬರ್ ತೋರಿಸಿದ್ರೆ ಏನೋ ಉತ್ತಮ. ನೋ ಸಬ್ಸ್ಕ್ರೈಬರ್ ಅಂತ ತೋರಿಸಿದ್ರೆ ಅದು ಅದಕ್ಕಿಂತ ಹೀನಯವಾಗಿರುತ್ತೆ. ಹಂಗಾಗಿ ಸ್ನೇಹಿತರೆ, ಸಬ್ಸ್ಕ್ರೈಬರ್ನ ಹೈಡ್ ಮಾಡುವಂಥ ಆಪ್ಷನ್ ಈಗ ಏನು ಎರಡು ಸಾವಿರದ ಇಪ್ಪತ್ತ್ಮೂರರ ನಂತರ ಯಾವುದೇ ಚಾನಲ್ಗೂ ಕೊಟ್ಟಿಲ್ಲ ಮತ್ತು ಸಬ್ಸ್ಕ್ರೈಬರ್ ಯಾವುದೇ ಚಾನಲ್ಗೂ ಹೈಡ್ ಆಗೋದಿಲ್ಲ. ಅಥವಾ ವಿಡಿಯೋನ ಯೂಸ್ಫುಲ್ ಆಗಿದೆ ಅನ್ಕೋತೀನಿ. ನಾನು ನಿಮಗೋಸ್ಕರನೇ ಅಥವಾ ವೀಕ್ಷಕರಿಗೆ ಅಂತಾನೆ ವಿಡಿಯೋ ಮಾಡ್ತಾ ಇದ್ದೀನಿ. ಇಂಥ ಹೆಚ್ಚಿನ ವಿಚಾರಗಳನ್ನು ಮತ್ತು ಯೂಟ್ಯೂಬಿನ ಎಲ್ಲ ತೊಂದರೆಗಳೇನಾದರೂ ಇದ್ದರೆ ಕಮೆಂಟ್ ಮಾಡಿ. ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿರ್ತಕ್ಕಂಥ ನನ್ನ ಎಲ್ಲ ಆತ್ಮೀಯರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ಅದಕ್ಕಿಂತ ಹೆಚ್ಚಿನದಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ಸ್ನೇಹಿತರೆ.